ಮಾರ ಜನಕ ಸೋದರಿ ರಾಜೇಶ್ವರಿ ಸರೋ ರಸಿಕ.
ಓಕೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ. ನಾನು ಲಯನ್ ಹೇಮಂತ್ ಬನ್ಸಾಲಿ, ಪ್ರಾಜೆಕ್ಟ್ ಚೇರ್ಮನ್. ಇವತ್ತು ನಾವು ಎಲ್ಲ ಸೇರಿಸೋದಂದರೆ 250 ಜನಗೆ ಮಾಡ್ಯೂಲರ್ ಕೃತಕ ಕಾಲನ್ನು ಮೆಜರ್ಮೆಂಟ್ ಕ್ಯಾಂಪ್. ಮುಂಚೆ 2023 ನಾಲ್ಕನಲ್ಲಿ ಜನವರಿ 2021ರಲ್ಲಿ ನಮ್ಮದೇ ಸಂಸ್ಥೆ, ನಾವು ಪ್ರಾಜೆಕ್ಟ್ ಚೇರ್ಮನ್ ಆಗಿಬಿಟ್ಟು 350 ಜನಗೆ ಮೆಜರ್ಮೆಂಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ. ಇವತ್ತು 250 ಜನ ಕೊಡೋದಂದರೆ 500 ಜನಕ್ಕೆ ಜೀವನ ಬರುತ್ತೆ. ಅವರು ಇಂಡಿಪೆಂಡೆಂಟ್ ಆಗ್ತಾರೆ. ಯಾರಿಗೆ ಕಾಲಿಲ್ಲ ಕಾಲು ಕೊಡ್ತೀವಿ, ಯಾರಿಗೆ ಕೈಲಿಂದ ಕೈ ಕೊಡ್ತೀವಿ, ಜೋಡಿಸ್ತೀವಿ, ಎಲ್ಲನ ಸೇರಿಸ್ಬಿಟ್ಟು. ಎಷ್ಟೋ ಜನ ಎಲ್ಲ ಕಡೆಯಿಂದ ಬನ್ನುವಾಗ, ಹುಬ್ಳಿಯಿಂದ ಬರಲಿ, ಬಿಜಾಪುರದಿಂದ ಬರಲಿ, ಎಲ್ಲರಿಗೆ ನಾವು ಮುಂಚೆ ಮುಂದೆ ಒಂದು ತಿಂಗಳು ಮುಂಚೆನೇ ರಿಜಿಸ್ಟ್ರೇಷನ್ ಮಾಡಿದ್ವಿ. ನಮ್ಮ ಪ್ರಕಾರ 200 ಜನ ಹೇಳಿದ್ದೀವಿ, ಬಟ್ ಜಾಸ್ತಿ ಬಂದರೆ ನಾವು ಯಾರು ಬೇರೆನ ಬೇಡ ಅಂತ ಹೇಳಿಲ್ವ. ಈ ಕಾರ್ಯ ಅಂದರೆ <clears throat> ಒಂದೇ ದಿನ ಪ್ರೋಗ್ರಾಮ್ನಲ್ಲಿ ಎಲ್ಲರಿಗೆ ಕೃತಕ ಕಾಲನ್ನು ಕೊಟ್ಟದ್ದು. ಅವ್ರಿಗೂ ಶುಗರ್ ಪೇಷಂಟ್ ಇರಲಿ, ಅದು ಏನಾದರೂ ಪ್ರಾಬ್ಲಮ್ ಇರಲಿ, ನಮ್ಮ ಸಹಾಯದಿಂದ ಎಷ್ಟಾಗತ್ತೆ ಅದನ್ನು ಪೂರ್ತಿ ಕೊಟ್ಬಿಟ್ಟು ಅವರನ್ನು ನಡೆಸೋಕ್ಕೆ ಒಂದು ಜೀವನ, ಹೊಸ ಜೀವನ ಕೊಡೋಕ್ಕೆ ಆ ಉದ್ದೇಶದಲ್ಲಿ ಎಲ್ಲರಿಗೆ ಸೇರಿಸುವನ್ನು 250 ಜನ ಅಲ್ಲ, ಆದರೆ ಎಷ್ಟೊಂದು ಜನನ ಮಾಡಿಬಿಟ್ಟು ಆ ಸೇವೆನ ಕೊಡೋಣ ಅಂತ ಪ್ರಯತ್ನ ಮಾಡಿದ್ದೀವಿ. ಇದರಲ್ಲಿ ಈ ವಿಶೇಷನಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕು, ನೋಟ್ ಪ್ರಬಂಧ ಪ್ರೈವೇಟ್ ಲಿಮಿಟೆಡು, ಆಶ್ರಯ ಸೇವಾ ಸಂಸ್ಥೆ, Jain Milan Charitable Trust, Lions International 317 District G ಎಲ್ಲ ಸೇರಿಸ್ಬಿಟ್ಟು ಕಾರ್ಯವನ್ನು ಜೋಡಿಸಿದ್ದಾರೆ. ಇದನ್ನು ಎಲ್ಲ ಕರ್ನಾಟಕ ಡಿಸ್ಟ್ರಿಕ್ಟ್ನಲ್ಲಿ ಒಂದು ದೊಡ್ಡ ಕ್ಯಾಂಪ್ ಥರ ಎರಡನೇ ಬಾರಿ ಬೇಕಾದ ಪಡಿಸ ಮಾಡಿದ್ದೀವಿ. ಇದರಲ್ಲಿ ನಮ್ಮದು ಉದ್ದೇಶ ಅಂದರೆ ಯಾರಿಗೆ ಕಾಲಿಲ್ಲ, ಕೈ ಇಲ್ಲ, ಅವರನ್ನು ಒಂದು ಹೊಸ ಜೀವನ ಕೊಡೋಣ ಅಂತ ವಿಚಾರನಲ್ಲಿ ಇವಾಗ ನಿಮ್ಮ ಕಡೆಯಿಂದ ಪ್ರೆಸ್ ಅವರು ಇರಲಿ, ಯಾರಾದರೂ ಇರಲಿ, ಜೊತೆ ಅಂದರೆ ಪ್ರತಿ ವರ್ಷ ಆದರೆ ಆ ಕಾರ್ಯ ಮಾಡೋಣ. ಇದು ಮಾಡ್ಯುಲರ್ ಕ್ಯಾಂಪು ಒಂದು ಲಿಂಬು 25,000 ಒಂದು ಲಿಂಬು. ಸೊ ಅದ್ರಲ್ಲಿ ಒಂದು 60 ಲಕ್ಷ ಪ್ರಾಜೆಕ್ಟ್ ಇದೆ. ಆ್ಯಂಡ್ ಇದು ವೇಟ್ಲೆಸ್ಸು, ಜೈಪುರ್ ಫುಟ್ನಲ್ಲಿ ಪ್ರಾಬ್ಲಮ್ ಇಲ್ಲ. 3-4 ವರ್ಷ ಗ್ಯಾರಂಟಿನೂ ಇದೆ. ವಾಕಿಂಗ್ನಲ್ಲಿ ಪ್ರಾಬ್ಲಮ್ ಇರಲ್ಲ, ಫೋಲ್ಡ್ ಆಗ್ಬೋದು, ಎಲ್ಲ ಪಾರ್ಟ್ನಲ್ಲಿ ಆ ಥರ ಇದೆ. ಸೊ ಈ ಮಾಡ್ಯುಲರ್ ಹೆಸರು ಮಾಡ್ಯುಲರ್ ಅಂತ ಅದಕ್ಕೋಸ್ಕರನೇ ಒಂದು ಸ್ಟೀಲ್ ರಾಡ್ನಲ್ಲಿ ಒಂದು ರಾಡ್ ಮೇಲೆ ಪೂರ್ತಿ ಬಾಡಿ ನಿಂತಿರುತ್ತೆ. ಅದನ್ನು ನಡ್ಕೋಬೋದು, ಹೋಗ್ಬೋದು, ಆಟ. ಲಾಸ್ಟ್ ಟೈಮ್ ನಾವು ಆಟಾಡಿದ್ವಿ. ಆ ಕಾಲನ್ನ ಕೊಟ್ಬಿಟ್ಟು ನಾವು ಆಟ ಆಡೋಕ್ಕೆ ತೋರಿಸಿದ್ವಿ ಪೇಷಂಟ್ಸ್ಗೆ. ಅವ್ರಿಗೆ ಕಂಫರ್ಟಬಲ್ ಏನು, ಯಾರು ಆ ಥರ ಏನು ಪ್ರಾಬ್ಲಮ್ ಬಂದಿಲ್ಲ ಅವರಿಗೆ. ಸೊ ಎಲ್ಲರಿಗೆ ಆರಾಮಾಗಿ ಆಗಿದೆ. ಅದನ್ನು ಯೋಚನೆ ಮಾಡಿಬಿಟ್ಟು ಈ ಸತಿನೂ 200 ಜನ ಕ್ಯಾಂಪ್ ಪ್ಲ್ಯಾನ್ ಮಾಡಿಬಿಟ್ಟು ನಿಮ್ಮೆಲ್ಲ ಸಹಯೋಗದಿಂದ ಈ ದಿನ ನಾವು ಸೇರಿಸ್ಬಿಟ್ಟು ಆ ಕ್ಯಾಂಪ್ನ ಮಾಡಿದ್ದೀವಿ. ತಿರ್ಗಾ ಡಿಸೆಂಬರ್ನಲ್ಲಿ 27ನೇ ತಾರೀಕು ಅಂದಾಜಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲರಿಗೆ ಅವರಿಗೆ ಡಿಸ್ಟ್ರಿಬ್ಯೂಷನ್ನು ಕೊಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಸರ್ಕಾರ ನಾವು ಏನು ಹೇಳೋಕ್ಕಾಗಲ್ಲ ಸರ್, ಸರ್ಕಾರ ಏನಿದೆ ಇಲ್ಲ ಅಂತ. ನಾವೆಲ್ಲ ಯಾರಾದ ಸಂಸ್ಥೆ ಇರಲಿ, ಸರ್ಕಾರ ಇರಲಿ, ನನ್ನ ಸರ್ಕಾರ ಇರಲಿ, ಎಲ್ಲ ಜೊತೆನೇ ಬಂದ್ಬಿಟ್ಟು ಒಂದು ಒಂದಲ್ಲ ಅದನ್ನು ನಮ್ಮ ಕಡೆಯಿಂದ ಎಷ್ಟುದು 500 ಕೊಡಲಿ. ನಮ್ಮ ಅಪ್ಪ ಅವರು ಮಹಾವೀರ್ ಚಂದ್ ಬನ್ಸಾಲಿ ಅವರು 1991ರಿಂದ ಅವರಿಗೆ 5,000 ಕೃತಕ ಕಾಲು ಕೊಡೋಣ. ನಾವು ನನ್ನ ಮಗ ಇಟ್ಬಿಟ್ಟು ನಾವು ಜೊತೆ ನಮಗೆ ತುಂಬ ಇಷ್ಟನೂ ಇದೆ. ಸೊ ಆ ಥರ ಪ್ರಾಬ್ಲಮ್ನಲ್ಲಿ ನಾವೆಲ್ಲ ಸೇರ್ಸ ಕೊಟ್ಬಿಟ್ಟು ಅವತ್ತಿಂಗನ 1991ರಿಂದ 5,000 ಕಾಲು ಕಟ್ಟುಕೊಟ್ಟವನ್ನು ಇನ್ನೂ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಆಗಿಬಿಟ್ರು ಜೊತೆಲೇ ಮಾಡೋಣ. ಇವರು ನಮ್ಮ ಅಪ್ಪ ಮಹಾವೀರ್ ಚಂದ್ ಬನ್ಸಾಲಿ ಅವರು. ಇವರೇನು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತಾರೆ.
91 I started, and till now it is continuing. And more than 4,800 people we have benefited, and they are really happy that they are independent. And today, second camp, that first camp we had in last year, there also we given 350 artificial limb. Now 250 we are giving, and they are very happy that they are getting modular, costly 25,000 rupees. We are giving Jaipur foot earlier. Every month we are giving 4 or 5. That is only 5,000. This is the modular limb. So this is the, they were automatically it with weightless and automatic is there. So it will be run like anything. So it will be made independent and is happy that I am able to do it this service because of help of all. Oh, because 1991 also 30, more than 30 years we are working on that. Not only that, and now also taken my son, he is leading for this work, and definitely he is going to do it more and more. Not only him, his grandson, my grandson and his daughters, they are also in active on this service. So really it is a good service. Thank you very much. Jai Hind.